ಕೋಲಾರ ತಾಲೂಕಿನ ಐತರಾಸನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆ ಸಭೆಗೆ ಅಧಿಕಾರಿಗಳ ಗೈರು ಬೇಸರ ವ್ಯಕ್ತಪಡಿಸಿದ ಪಿಡಿಒ ಮತ್ತು ಸದಸ್ಯರು ಗ್ರಾಮಸ್ಥರಿಂದ ಕ್ರಮಕ್ಕೆ ಒತ್ತಾಯ ಗ್ರಾಮಸಭೆಯಲ್ಲಿ ನಡೆದ ಚರ್ಚಾ ವಿಷಯಗಳ ಬಗ್ಗೆ ಮಾತನಾಡಿದ ಅಧ್ಯಕ್ಷರಾದ ಸುನಂದಮ್ಮ ಉಪಾಧ್ಯಕ್ಷರಾದ ವಿಮಲಮ್ಮ ಮತ್ತು ಪಿಡಿಒ ಸತೀಶ್ ಕುಮಾರ್ ಗ್ರಾಮಸಭೆಯಲ್ಲಿ ಹಲವಾರು ವಿಷಯಗಳು ಚರ್ಚೆಗೆ ಬಂದಿತ್ತು ಅದರಲ್ಲಿ ನೀರಿನ ಸರಬರಾಜು ಮತ್ತು ದುರಸ್ತಿ ಕಾರ್ಯಗಳ ಬಗ್ಗೆ ಪಂಚಾಯಿತಿಗೆ ಒಳಪಡುವ ಗ್ರಾಮಸ್ಥರಿಂದ ಬೇಡಿಕೆ ಇತ್ತು ಸ್ಥಳದಲ್ಲೇ ಜಲಗಾರರನ್ನು ಕರೆದು ಶೀಘ್ರವಾಗಿ ದುರಸ್ತಿ ಕಾರ್ಯ ನಡೆಸಿ ಗ್ರಾಮಸ್ಥರಿಗೆ ಸಹಕರಿಸಲು ಸೂಚಿಸಲಾಯಿತು ವಾರ್ಡ್ ಸಭೆಗಳನ್ನು ನಡೆಸಿ ಗ್ರಾಮಸ್ಥರಿಗೆ ಜಾಗೃತಿ ಮೂಡಿಸಿ ಗ್ರಾಮಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕೋರಲಾಯಿತು ಇದರ ಪ್ರತಿಫಲ ಇಂದಿನ ಗ್ರಾಮಸಭೆಯ ಯಶಸ್ಸಾಯಿತು ಎಂದರು ಗ್ರಾಮ ಸಭೆಯಲ್ಲಿ ಜಲಗಾರರು ಆಶಾ ಕಾರ್ಯಕರ್ತೆಯರು ಸ್ವಚ್ಛತಾ ಸಿಬ್ಬಂದಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮತ್ತು ಪಂಚಾಯಿತಿಗೆ ಒಳಪಡುವ ಗ್ರಾಮಸ್ಥರಿದ್ದರು ನಾವು ಗ್ರಾಮಸಭೆಯನ್ನು ಅಂದ್ಕೊಂಡಿದ್ದೀವಿ ಈ ಒಂದು ಗ್ರಾಮ ಸಭೆಗೆ ಸಾಕಷ್ಟು ಅಧಿಕಾರಿಗಳು ಬರಬೇಕಾಗಿತ್ತು ಅವರು ಬಂದಿರೋದಿಲ್ಲ ಈ ಒಂದು ಅಧಿಕಾರಿಗಳು ಬರದೇ ಇರುವ ವಿಚಾರಕ್ಕೆ ಅಧ್ಯಕ್ಷರು ಮತ್ತು ಸದಸ್ಯರು ತಮ್ಮ ಇದನ್ನು ವ್ಯಕ್ತಪಡಿಸುತ್ತಾರೆ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿರ್ತಾರೆ ಮತ್ತು ಅವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೂ ಕೂಡ ಮೇಲಾಧಿಕಾರಿಗಳಿಗೆ ವರದಿ ಕೊಡೋದಕ್ಕೂ ಕೂಡ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿರ್ತೀವಿ ಅದ ನಂತರ ನಮ್ಮ ಒಂದು ಸಭೆಯಲ್ಲಿ ಎಲ್ಲ ಯೋಜನೆಗಳಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಫಲಾನುಭವಿಗಳ ಆಯ್ಕೆ ಆಗಿರ್ಬೋದು ಮತ್ತು ಸಾಕಷ್ಟು ಗ್ರಾಮಗಳ ನೀರಿನ ಸಮಸ್ಯೆ ಆಗಿರ್ಬೋದು ಸಾಕಷ್ಟು ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡಿದ್ದೀವಿ ಮತ್ತು ಮುಂದಿನ ವರ್ಷ ಯಾವ ಥರ ನಾವು ಗ್ರಾಮ ಪಂಚಾಯತಿನಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ನಂಬ್ಕೊಳ್ಬೇಕಂತೇಳಿ ತುಂಬ ಕುಲಂಕುಷವಾಗಿ ಅದನ್ನು ಕೂಡ ನಾವು ಇವತ್ತು ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡಿದ್ದೀವಿ ಥ್ಯಾಂಕ್ ಯು ಈ ದಿನ ಐತ್ರಾಸನಹಳ್ಳಿ ಗ್ರಾಮ ಪಂಚಾಯಿತಿ ನಮ್ಮ ಅಧ್ಯಕ್ಷರ ಅನಂದಮ್ಮ ಅವರ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷರಾದಂಥ ವಿಮ್ಲಮ್ನವರು ಅದೇ ರೀತಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದಂಥ ಸತೀಶ್ ಅವರವರು ಹಾಗೆ ಕಾರ್ಯದರ್ಶಿಗಳು ಎಲ್ಲ ಗ್ರಾಮ ಪಂಚಾಯತ್ ಸಹ ಸಿಬ್ಬಂದಿಯವರ ಉಪಸ್ಥಿತಿಯಲ್ಲಿ ಏನು ಗ್ರಾಮ ಸಭೆ ನಡೆಯಿತು ಈ ಗ್ರಾಮ ಸಭೆ ನಡೆಯೋ ನಡೆಯೋ ಉದ್ದೇಶ ಸಾರ್ವಜನಿಕರಿಗೆ ಎಲ್ಲ ಸೌಕರ್ಯಗಳನ್ನು ಲಭಿಸಬೇಕು ಅಂತ ಆ ಉದ್ದೇಶ ಉದ್ದೇಶ ಇರೋದರಿಂದ ಇಲ್ಲಿ ಕೆಲವು ಅಧಿಕಾರಿಗಳೇ ಇಲಾಖೆಗಳಿಂದ ಕೆಲವು ಅಧಿಕಾರಿಗಳು ಬಂದಿರೋ ಬರದೇ ಇರೋದ್ರಿಂದ ನಾವೆಲ್ಲರೂ ಸಹ ಅಧಿಕಾರಿಗಳಿಗೆ ಸೂಚನೆ ಮಾಡಿದ್ವಿ ದಯಮಾಡಿ ನೀವು ಮೇಲ್ಧಿಕಾರಿಗಳಿಗೆ ದೂರು ನೋಡಬೇಕು ಈ ರೀತಿ ಮುಂದೊಂದು ಗ್ರಾಮ ಪಂಚಾಯತಿಗೆ ಆಗಬಾರ್ದು ಜನಗಳ ಸಮಸ್ಯೆ ಬಗೆಹರಿಸೋ ಕಾರಣದಿಂದ ಗ್ರಾಮ ಸಭೆ ನಡೆಯುವಂಥದ್ದು ಈ ಗ್ರಾಮ ಸಭೆ ಎಲ್ಲರಿಗೂ ವಿಶೇಷವಾಗಿರುವಂತದ್ದು ಆದ್ರಿಂದ ದಯಮಾಡಿ ನೀವು ಇದ್ರ ಬಗ್ಗೆ ಒಂದು ಸೂಕ್ತವಾದ ಕ್ರಮ ತಗೊಳ್ಳಬೇಕು ಅವರ ಸಮಸ್ಯೆಗಳ ಹಿಂದೆ ಬಗೆಹರಿಸಬೇಕು ಅಂತ ಅವ್ರನ್ನ ನಾವು ವಿನಂತಿ ಮಾಡಿದ್ವಿ ಅವ್ರ ಮೇಲಾಧಿಕಾರಿಗಳು ಸೂಚಿಸ್ತೀವಿ ಅಂತ ತಿಳಿಸ್ಕೊಟ್ಟಿದ್ರು ಗ್ರಾಮ ಸಭೆಯ ಯಶಸ್ವಿ ನಮ್ಮ ಹೆಸರು ಆನಂದಮ್ಮ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಬೈಕ್ರಾಸ್ನಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀವಿ ಎರಡು ದಿವಸ ವಾಟ್ಸಪ್ಪಲ್ಲಿ ಮಾಡಿ ಮೂರನೇ ದಿವಸ ಗ್ರಾಮಸಭೆ ಇಟ್ಕೊಂಡಿದ್ದೀವಿ ವಿಕಾಸನಹಳ್ಳಿ ಪಂಚಾಯಿತಿಯಲ್ಲಿ ಇಲ್ಲಿ ಕೆಲಸ ಏನು ಅಂದರೆ ದೀಪಸ್ತಂಭಗಳು ದೀಪ ನಿರ್ವಹಣೆ ಚಿರಂಡಿ ಕುಡಿಯೋ ನೀರಿನ ಬಗ್ಗೆ ಮಾತಾಡಿ ಎಲ್ಲ ಚರ್ಚೆ ಮಾಡಿ ನಾವು ಎಲ್ಲ ಎಲ್ಲ ಸದಸ್ಯರಿಗೂ ಅಂಗನವಾಡಿ ಕಾರ್ಯಕರ್ತರಿಗೂ ಗ್ರಾಮ ಗ್ರಾಮಸ್ಥರಿಗೂ ಮತ್ತೆ ಮೆಂಬರ್ ಎಲ್ಲ ಬಂದಿದ್ದಾರೆ ಎಲ್ರಿಗೂ ಚರ್ಚೆ ಮಾಡಿ ತೀರ್ಮಾನ ತಗೊಂಡು ಸರ್